ಮ್ಯಾಜಿಕ್ ಪೊರಕೆ. ಅತ್ತೆಯವರು ಸೊಸೆ ಕೊಟ್ಟಿದ್ದ ಶಿಕ್ಷೆಯಿಂದ ಚಂದ್ರಕಾಂತ ಬೆಳಗ್ಗೆನೆ ಎದ್ದು ಪೊರಕೆ ತಗೊಂಡು ಮನೆಯೆಲ್ಲ ಗೂಡಿಸ್ತಾ ಇದ್ಲು. ಅಪ್ಪ, ಬಗ್ಗಿ ಕಸ ಗೂಡ್ಸಿ ಗೂಡ್ಸಿ ಸೊಂಟ ಎಲ್ಲ ನೋವ್ತಿದೆ. ಮಾಡಿದ ಚಿಕ್ಕ ತಪ್ಪಿಗೆ ಎಷ್ಟು ದೊಡ್ಡ ಶಿಕ್ಷೆ ಕೊಟ್ರು ಅತ್ತಮ್ಮ. ಹಾ, ಇನ್ಮೇಲೆ ನನ್ ಕೈಲಿ ಆಗಲ್ಲ, ಏನಾದ್ರೂ ಒಂದ್ ಹೇಳಿ ಶಿಕ್ಷೆಯಿಂದ ತಪ್ಪಿಸ್ಕೋಬೇಕು. ಸೊಸೆ ಕೆಲ್ಸ ಇಷ್ಟ ಆಗ್ದಿರೋ ಸೂರ್ಯಕಾಂತ ಸೊಸೆ ಎಲ್ಲೆಲ್ಲ ಸರಿ ಗೂಡ್ಸಿಲ್ವೋ ಅಲ್ಲೆಲ್ಲ ಮತ್ತೆ ಗೂಡ್ಸಕ್ ಹೇಳಿದ್ರು. ಇಲ್ನೋಡು ಹುಡ್ಗಿ, ಏನ್ ಗೂಡಿಸ್ತಾ ಇದ್ಯಾ ನೀನು? ಇಲ್ನೋಡು, ಕಸ ಕಡ್ಡಿ ಎಲ್ಲ ಹಂಗಂಗೆ ಇದೆ ಅಲ್ಲೇ. ದಿನವಿಡೀ 2-3 ಸಲ ಕಸ ಗುಡಿಸ್ತಾ ಸುಸ್ತಾಗಿ ವಿಶ್ರಾಂತಿ ತಗೊಳ್ತಾ ಇದ್ದಿದ್ದ ಚಂದ್ರಕಾಂತಂಗೆ ಅತ್ತೆ ಸೂರ್ಯಕಾಂತ ಬಂದು ಮತ್ತೆ ಮತ್ತೆ ಬೇರೆ ಕೆಲ್ಸ ಮಾಡು ಅಂತ ಒತ್ತಾಯ ಮಾಡ್ತಿದ್ರು. ಈ ರೀತಿ ಸೋಂಬೇರಿ ತರ ಮಲಗಿದ್ರೆ ಹೇಗೆ? ಹಿಟ್ ಯಾರು ರುಬ್ತಾರೆ, ಪಾತ್ರೆ ಯಾರು ತೊಳಿತಾರೆ, ಅನ್ನ ಯಾರು ಮಾಡ್ತಾರೆ? ಎದ್ದೋಳು, ಮೇಲೆದ್ದೋಳು, ಸಾಕು. ಈ ರೀತಿ ಎಬ್ಬರಿಸ್ತಾ ಇದ್ರು. ಪ್ರತಿದಿನ ಇಷ್ಟು ಕೆಲ್ಸ ಮಾಡ್ಕೊಂಡು ಚಂದ್ರಕಾಂತ ಬೇಜಾರಾಗೋಳು. ಇದ್ರಿಂದ ಹೇಗಪ್ಪ ಹೊರಗ್ ಬರೋದು ಅಂತ ಆಲೋಚನೆ ಮಾಡ್ತಿದ್ದಾಗ ಚಂದ್ರಕಾಂತಾಳಿಗೆ ಒಂದು ಐಡಿಯಾ ಬಂತು. ತಕ್ಷಣ ಅದನ್ನ ಮಾಡೋಕೆ ಹೊರಟ್ಲು. ಮರುದಿನ ಚಂದ್ರಕಾಂತ ಮನೆಯೆಲ್ಲ ಒರೆಸ್ದೇ ಇರೋ ಕಾರಣ ಸೂರ್ಯಕಾಂತ ಕರೆದು ಸೊಸೆನ ಕೇಳಿದ್ರು. ಏನ್ ಹುಡ್ಗಿ, ಈ ದಿನ ನೀನು ಮನೆ ಗೂಡಿಸ್ಲೇ ಇಲ್ಲ? ಅದು ಅದು ಅತ್ತೆಮ್ಮ, ಪೊರ್ಕೆ ಮುರ್ದೋಯ್ತು, ಅದಕ್ಕೆ ಗೂಡಿಸ್ಲಿಲ್ಲ ಅಂತ ಉತ್ತರ ನೀಡಿದ್ಲು. ಏನು, ಪರ್ಕೆ ಮುರ್ದೋಯ್ತಾ? ಸರಿ, ಈ ದುಡ್ಡು ತಗೊಂಡು ಹೊಸ ಪೊರ್ಕೆನ ತಗೊಂಬಾ ಹೋಗು ಅಂತ ದುಡ್ಡನ್ನ ಕೊಟ್ರು. ಕೆಲ್ಸ ಮಾಡೋದು ಅಲ್ದೆ ಹೊಸ ಪರ್ಕೆ ತಗೊಂಬಂದ್ಲು ಚಂದ್ರಕಾಂತ. ಅತ್ತೆ ಇಲ್ದಿರೋ ಸಮಯ ನೋಡಿ ಆ ಹೊಸ ಪರ್ಕೆನ್ ಕೂಡ ಮುರ್ದಾಕ್ಬಿಟ್ಲು ಚಂದ್ರಕಾಂತ. ಈ ರೀತಿ ದಿನಕ್ಕೊಂದು ಪೊರ್ಕೆ ಮುರ್ದೋಗೋದನ್ನ ನೋಡಿ ಸೂರ್ಯಕಾಂತಾಳಿಗೆ ಅನುಮಾನ ಬಂತು. ಒಂದು ದಿನ ಹೊಸ ಪೊರ್ಕೆನ ಈಸ್ಕೊಟ್ಟು ದೂರದಿಂದ ನೋಡ್ತಾ ಇದ್ರು. ಅತ್ತೆ ಅವರು ನೋಡ್ತಿಲ್ಲ ಅಂತ ತಿಳ್ಕೊಂಡು ಹೊಸ ಪರ್ಕೆನ ಮುರ್ದಾಕ್ಬಿಟ್ಲು. ಅಯ್ಯೋ ನನ್ ಕಿಲ್ಲಾಡಿ ಸೊಸೆನೆ, ಇದನ್ನೇನಾ ನೀನ್ ದಿನ ಮಾಡ್ತಾ ಇದ್ದಿದ್ದು? ಇರು, ನಿನಗ್ ಸರಿಯಾಗ್ ಮಾಡ್ತೀನಿ ಅಂತ ಹೇಳ್ತಾ ತನ್ನ ಹಳೆ ಪೆಟ್ಟಿಗೆಯಲ್ಲಿದ್ದ ಮ್ಯಾಜಿಕ್ ಪೊರಕೆನ ತಗೊಂಬಂದು ಕೊಟ್ರು. ಏನಮ್ಮ ಸೊಸೆ, ನೆನ್ನೆ ಕೊಟ್ಟಿದ್ ಪೊರ್ಕೆ ಕೂಡ ಮುರ್ದೋಗಿದೆ ಅನ್ಸುತ್ತೆ? ಹಾ ಹೌದು ಅತ್ತಮ್ಮ, ಈ ಪರ್ಕೆ ಎಲ್ಲ ಡಬ್ಬ ಪರ್ಕೆ ಅನ್ಸುತ್ತೆ. ಒಂದು ಪರ್ಕೆ ಕೂಡ 2 ದಿನಕ್ ಬರ್ತಾನೇ ಇಲ್ಲ. ಅದಕ್ಕೆ ಈ ಪೊರ್ಕೆ ತಂದಿದೀನಿ, ಇದ್ರಿಂದ ನಿನ್ ಎಲ್ಲ ಕೆಲ್ಸ ಆಗೋಗುತ್ತೆ, ಅದೇ ಮನೆ ಗೂಡ್ಸೋ ಕೆಲ್ಸ ಬೇಗ ಆಗೋಗುತ್ತೆ ಅಂದೆ ಅಂತ ಹೇಳ್ತಾ ಅದೊಂದು ಮ್ಯಾಜಿಕ್ ಪರ್ಕೆ ಅನ್ನೋ ವಿಷಯನ ಸೊಸೆ ಹತ್ರ ಹೇಳ್ದೆ ಅದನ್ನ ಅವಳ ಕೈಗ್ ಕೊಟ್ರು. ಅತ್ತೆ ಅವ್ರು ನೋಡ್ತಿದ್ದಾರೆ ಅಂತ ಬೇಗ ಬೇಗ ಮನೆಯೆಲ್ಲ ಗೂಡಿಸ್ಬಿಟ್ಲು ಚಂದ್ರಕಾಂತ. ಮರುದಿನ ಅಭ್ಯಾಸದಿಂದ ಆ ಪೊರ್ಕೆನ್ ಕೂಡ ಮುರಿಯಕ್ ಹೋದ್ಲು ಚಂದ್ರಕಾಂತ. ಆಗ ಆ ಮ್ಯಾಜಿಕ್ ಪೊರಕೆ,
ಅಯ್ಯಯ್ಯೋ ಅಯ್ಯಯ್ಯೋ, ಯಾರಾದ್ರೂ ಕಾಪಾಡಿ ಕಾಪಾಡಿ, ಇಲ್ಲಾಂದ್ರೆ ಇವಳನ್ನ ಪುಡಿ ಪುಡಿ ಮಾಡ್ಬಿಡ್ತಾಳೆ. ಅಯ್ಯೋ ಕಾಪಾಡ್ರಪ್ಪ, ಅಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ, ಯಾರಾದ್ರೂ ಕಾಪಾಡಿ. ಅಯ್ಯೋ,
ಅಂತ ಆ ಪೊರ್ಕೆ ಜೋರಾಗ್ ಕಿರ್ಚ್ತು. ಬೆಚ್ಚಬಿದ್ಲು ಚಂದ್ರಕಾಂತ. ಎದುರುಗಡೆ ನೋಡಿದ್ರೆ ಅತ್ತೆ, ಮಾವ, ತನ್ನ ಗಂಡ ಎಲ್ಲಾರೂ ನಿಂತಿದ್ರು. ಅವ್ರನ್ನೆಲ್ಲ ನೋಡ್ತಾ, ಅಂದ್ರೆ ಈ ಟಿವಿ ಸೀರಿಯಲ್ನಲ್ಲಿ ಎಲ್ಲರೂ ಆ ಟಿವಿ ಕಡೆನೆ ನೋಡಿದ್ರು. ಟಿವಿ ಆಫಲ್ಲಿತ್ತು. ಎಲ್ಲರೂ ಚಂದ್ರಕಾಂತ ಕಡೆ ನೋಡಿದ್ರು. ಈಗಷ್ಟೇ ಕರೆಂಟ್ ಹೋಗಿರೋದ್ರಿಂದ ಟಿವಿ ಆಫ್ ಆಗಿರುತ್ತೆ. ಎಲ್ಲರೂ ಮತ್ತೆ ಮೇಲ್ಗಡೆ ನೋಡಿದ್ರು. ಸೀಲಿಂಗ್ ಫ್ಯಾನ್ ತಿರುಗ್ತಾನೆ ಇತ್ತು. ಹಾಗಾದ್ರೆ ಪಕ್ಕದ ಮನೆಯವ್ರ ಟಿವಿ ಇರ್ಬೇಕು. ಕಳ್ಳಂಗೆ ಚೇಳ್ ಕಚ್ದಂಗೆ ಮತ್ತೆ ಚಂದ್ರಕಾಂತ ಬಾಯಿ ಮುಚ್ಕೊಂಡು ಕಸ ಗುಡಿಸ್ತಾ ಇದ್ಲು. ಅಮ್ಮ ತಮ್ಮ, ನಾನ್ ದಿನಕ್ಕೊಂದ್ ಪೊರ್ಕೆ ಮುರ್ದಾಕ್ತಾ ಇದೀನಿ ಅಂತ ಗೊತ್ತಾಗಿ ನನಗೆ ಮ್ಯಾಜಿಕ್ ಪೊರ್ಕೆನ ಗಂಟಾಕಿದ್ಯಾ? ಏನ್ ಮಾಡ್ತೀನಿ ನೋಡು ಅಂತ ಹೇಳ್ತಾ ಚಂದ್ರಕಾಂತ ಒಂದು ಒಳ್ಳೆ ಅವಕಾಶಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದ್ಲು. ಒಂದು ದಿನ ಸೂರ್ಯಕಾಂತ ತನ್ನ ಸೊಸೆನ ಕರೆದು, ಇಲ್ ನೋಡು ಹುಡ್ಗಿ, ನಮ್ಮ ಅಪ್ಪನ್ ತಂಗಿ ಮೂರನೇ ಮಗಳ ಮೊಮ್ಮಗಳಿಗೆ ಲಗ್ನ ಅಂತ ಊರಿಗೆ ಹೋಗ್ತಾ ಇದ್ದೀನಿ. ಒಂದು ವಾರಕ್ಕೆ ಮದ್ವೆ ಕೆಲ್ಸ ಇದೆ ಅಂತ ಪತ್ರದಲ್ಲಿ ಬರ್ದು ಕಳ್ಸಿದಾರೆ. ನಾನು ಹಾಯಾಗಿ ಮದ್ವೆ ಊಟ ಮಾಡಿ ಅವ್ರು ಕೊಡೋ ಸೀರೆ ಬಾಗಿನ ಎಲ್ಲ ತಗೊಂಡು ಹಾಯಾಗಿ ಬರ್ತೀನಿ. ಮನೆ ಕಡೆ ಸ್ವಲ್ಪ ಹುಷಾರು, ಪ್ರತಿದಿನ ಮರೀದೆ ಮನೆನ ಸ್ವಚ್ಛವಾಗಿಡು, ಸರಿನಾ ಅಂತ ಹೇಳ್ತಾ ಹೊರಟೋದ್ರು. ಅತ್ತೆ ಆರಾಮಾಗಿ ಮದ್ವೆಗೋಗ್ತಾ ಇರೋ ಕೆಲ್ಸಾನೆಲ್ಲ ಇವಳ್ ತಲೆ ಮೇಲೆ ಹಾಕಿದ್ದಕ್ಕೆ ಸಿಟ್ಟಾದ್ಲು ಚಂದ್ರಕಾಂತ. ಆದ್ರೆ ಅದೇ ಅವಳಿಗೆ ಒಳ್ಳೆ ಅವಕಾಶ ಅಂತ ಮನ್ಸಲ್ ಅನ್ಕೊಂಡ್ಲು. ಒಂದು ವಾರ ಕಳೆದ್ಮೇಲೆ ಸೂರ್ಯಕಾಂತ ಮನೆಗ್ ಬಂದ್ ನೋಡಿದ್ರೆ ಮನೆ ಪೂರ್ತಿ ಗಲೀಜಾಗಿತ್ತು. ಏನಿದು, ಮನೆ ಪೂರ್ತಿ ಇಷ್ಟೊಂದ್ ಗಲೀಜ್ ಮಾಡಿಟ್ಟಿದಾಳೆ? ಇಷ್ಟಕ್ಕೂ ಈ ಹುಡ್ಗಿ ಮನೆ ಗೂಡ್ಸಿದ್ಲಾ ಇಲ್ವಾ? ಹಾಯಾಗಿ ಗೊರ್ಕೆ ಹೊಡೆದು ನಿದ್ದೆ ಮಾಡ್ತಿದ್ದಿದ್ ಚಂದ್ರಕಾಂತನ ಎಬ್ಬರ್ಸಿದ್ರು. ಏನ್ ಹುಡ್ಗಿ ಇದ್ದು, ಮನೇನ ಗೂಡ್ಸಿದ್ಯಾ ಇಲ್ವಾ? ಎಲ್ ನೋಡಿದ್ರು ಗಲೀಜ್ ಗಲೀಜಾಗೆ ಇದೆ. ಹೇಳಿದ ತಕ್ಷಣ ಚಂದ್ರಕಾಂತ ಅತ್ತೆ ಕಡೆ ನೋಡಿ, ಅದು ನೀವ್ ಕೊಟ್ಟಿದ್ ಪರ್ಕೆ ಮುರ್ದೋಯ್ತು ಅತ್ತೆಮ್ಮ ಅಂತ ಹೇಳಿ ಮುರ್ದೋಗಿರೋ ಪೊರ್ಕೆನ ತೋರ್ಸಿದ್ಲು ಚಂದ್ರಕಾಂತ. ಏನ್ ಹೇಳ್ದೆ, ಪೊರ್ಕೆ ಮುರ್ದೋಯ್ತಾ? ಆ ರೀತಿ ನಡೆಯೋದಕ್ಕೆ ಸಾಧ್ಯ ಇಲ್ವಲ್ಲ. ಎಲ್ಲಿ ಆ ಪರ್ಕೆ ತಗೊಂಬಂದ್ ತೋರ್ಸು. ಇದೇನಿದು, ಇದು ನಾನ್ ಕೊಟ್ಟಿರೋ ಪೊರ್ಕೆ ಅಲ್ವಲ್ಲ? ಇವಳೆ ಏನೋ ಖಂಡಿತ ಮಾಡಿದಾಳೆ, ಮಾಡ್ತೀನಿ ಇವಳಿಗೆ ಅಂತ ಹೇಳ್ತಾ ಒಳಗಡೆ ಹೋಗ್ಬಿಟ್ರು ಸೂರ್ಯಕಾಂತ. <laughs> ನಮ್ಮತ್ತೆಗೆ ಬುದ್ಧಿನೇ ಇಲ್ಲ, ಹೇಳಿದ ತಕ್ಷಣ ಹಂಗೆ ನಂಬಿಟ್ರು ಹೇಳ್ಕೊಂತ ನಗ್ತಾ ಇದ್ಲು ಚಂದ್ರಕಾಂತ. ಅವರ ಕೋಣೆ ಒಳಗೆ ಹೋದ ಸೂರ್ಯಕಾಂತ ತನ್ನ ಟ್ರಂಕು ಪೆಟ್ಟಿಗೆಯನ್ನು ತೆರೆದು ಒಂದು ಮ್ಯಾಜಿಕ್ ಗ್ಲೋಬ್ನ ತೆಗೆದ್ರು. ಇದ್ರಲ್ಲಿ ನೋಡಿದ್ರೆ ಅದೇನ್ ವಿಷಯ ನಡೆದಿದ್ಯೋ ಎಲ್ಲ ಗೊತ್ತಾಗುತ್ತೆ ಅಂತ ಹೇಳಿ ಕಣ್ಣು ಮುಚ್ಕೊಂಡು ಅದೇನೋ ಮಂತ್ರ ಹೇಳಿ ಆ ಮ್ಯಾಜಿಕ್ ಗ್ಲೋಬ್ ಒಳಗೆ ನೋಡಿದ್ರು. ಅದ್ರಲ್ಲಿ ಚಂದ್ರಕಾಂತ ಮತ್ತೆ ಆ ಮ್ಯಾಜಿಕ್ ಪೊರ್ಕೆನ ಮುರಿಯೋ ಪ್ರಯತ್ನ ಪಡ್ತಿದ್ಲು. ಆದ್ರೆ ಈ ಸಾರಿ ಆ ಪೊರ್ಕೆ ಕಿರ್ಚಿದ್ರಿಂದ ಆ ಬೀದಿಲಿರೋರ್ ಎಲ್ಲಾರೂ ಬಂದ್ಬಿಟ್ಟಿದ್ರು. ಮತ್ತೊಂದ್ಸಾರಿ ಆ ಪೊರ್ಕೆನ ಒಲೆಲಿಟ್ಟು ಸುಡಕ್ಕೆ ಪ್ರಯತ್ನ ಪಟ್ಲು ಈ ಚಂದ್ರಕಾಂತ. ಆದ್ರೆ ಅದು ಸುಟ್ಟೋಗ್ಲೇ ಇಲ್ಲ.
ಇನ್ನೇನು ಮಾಡಕ್ಕಾಗ್ದೆ ಆ ಪೊರ್ಕೆನ ಊರಿಂದ ಆಚೆ ಬಿಸಾಕ್ಬಿಟ್ ಬಂದ್ಲು. ಆದ್ರೆ ಅದೇನ್ ಆಶ್ಚರ್ಯನೋ, ಚಂದ್ರಕಾಂತ ಬರಕ್ ಮುಂಚೆನೆ ಮನೆಯಲ್ಲಿ ಆ ಪೊರ್ಕೆ ಇತ್ತು. ಆ ಪೊರ್ಕೆನ ಮನೆಯಿಂದ ಹೊರಗಡೆ ಹೇಗ್ ಹಾಕೋದು ಅಂತ ಗೊತ್ತಾಗ್ದೆ ಚಂದ್ರಕಾಂತ ರೋಡ್ನಲ್ಲಿ ಪೊರ್ಕೆ ಮಾರೋ ಒಬ್ಬ ಮನುಷ್ಯನ ಧ್ವನಿ ಕೇಳಿಸ್ತು.
ಪೊರ್ಕೆ ಅಮ್ಮ, ಪೊರ್ಕೆ ಪೊರ್ಕೆ, ತುಂಬಾ ದಿನ ಬಾಳ್ಕೆ ಬರುವಂತ ಪೊರ್ಕೆ, ಎಷ್ಟೇ ಕಸ ಇದ್ರೂ ನೀಟಾಗಿ ಗುಡಿಸುವಂತ ಪೊರ್ಕೆ, ಪೊರ್ಕೆ ಪೊರ್ಕೆ ಅಮ್ಮ ಪೊರ್ಕೆ.
ತಕ್ಷಣ ಚಂದ್ರಕಾಂತ ಮ್ಯಾಜಿಕ್ ಪೊರ್ಕೆನ ತಗೊಂಡು ಅವನ್ ಮುಂದೆ ಹೋದ್ಲು. ಇಲ್ನೋಡು, ಈ ಪೊರ್ಕೆನ ತಗೊಂಡು ಬೇಗ ಮುರ್ದೋಗೋ ತರ ಪೊರ್ಕೆ ಒಂದ್ ನನಗ್ ಕೊಡ್ತೀಯಾ ಅಂತ ಕೇಳಿದ್ಲು.
ಆಹಾ, ಎಲ್ಲರೂ ಚೆನ್ನಾಗಿರೋ ಪೊರ್ಕೆ ಕೇಳಿದ್ರೆ ಇವಳೇನಪ್ಪ ಬೇಗ ಹಾಳಾಗೋದನ್ನ ಕೇಳ್ತಿದ್ದಾಳೆ. ಅಯ್ಯಯ್ಯೋ, ಇವಳೇನಪ್ಪ ಹಿಂಗೆ, ಇವಳಿಗೆಲ್ಲೋ ಹುಚ್ಕಿಚ್ಚ್ ಹಿಡ್ದಿರ್ಬೇಕು ಅನ್ಸುತ್ತೆ
ಅನ್ಕೊಂಡು
ಆ ಥರ ಪೊರ್ಕೆ ಎಲ್ಲ ನಾನು ಮಾರಕ್ ಹೋಗೋದಲ್ಲಮ್ಮ. ನನ್ನ ಹತ್ರ ಇರೋದೆಲ್ಲ ಒಳ್ಳೆ ಪೊರ್ಕೆಗಳು, ಚೆನ್ನಾಗಿ ಉದ್ದಕ್ಕಿರುವಂಥ ಪೊರ್ಕೆಗಳಮ್ಮ. ಆ ಥರ ಪೊರ್ಕೆ ಎಲ್ಲ ನಾನು ಮಾರಕ್ ಹೋಗಲ್ಲಮ್ಮ. ನೀನು ಆ ಥರ ಎಲ್ಲ ಕೇಳಕ್ ಹೋಗ್ಬೇಡ ಇನ್ಮೇಲೆ ನನ್ನ ಹತ್ರ.
ಅಂತ ಹೇಳ್ತಾ ಇದ್ದಂಗೆ ಚಂದ್ರಕಾಂತ ಒಂದ್ ಪೊರ್ಕೆ ತಗೊಂಡು ಮುರ್ದಾಕ್ಬಿಟ್ಲು.
ಆ ಪೊರ್ಕೆಗಳನ್ನೆಲ್ಲ ಆ ಥರ ಮುರಿದಾಕ್ಬಿಟ್ಟು ಪರೀಕ್ಷೆ ಮಾಡಬಾರ್ದಮ್ಮ. ಅದನ್ನ ಹಂಗೆ ಮಾಡಿದ್ರೆ ಮುರಿದೋಗದೆ ಇರುತ್ತೇನೇನಮ್ಮ? ಮತ್ತೆ ಅದನ್ನ ಯಾರು ತಗೋತಾರೆ ಹೇಳಮ್ಮ
ಅಂತ ಸಮರ್ಥಿಸಿಕೊಳ್ಳುವಾಗ, ಅಯ್ಯೋ ಇದು ಬೇಗನೆ ಮುರ್ದೋಯ್ತು ಅಂದ್ರೆ ನನಗೆ ಈ ರೀತಿ ಪೊರ್ಕೆನೇ ಬೇಕು. ವಿಚಿತ್ರವಾಗಿ ನೋಡ್ದ ಆ ವ್ಯಾಪಾರಿ
ಅಯ್ಯೋ, ಎಂಥ ಮನುಷ್ಯಳಮ್ಮ ನೀನು. ಸರಿ, ಇವಾಗ ಮುರಿದಾಕಿರೋ ಪೊರ್ಕೆಗೆ ನನ್ ಕಾಸು ಕೊಟ್ಬಿಡು, ನಾನು ಹೋಗ್ತೀನಿ ಬೇರೆ ಕಡೆ
ಅಂತ ಹೇಳ್ದ. ಕೊಡ್ತೀನಿ, ಇದಕ್ಕೂ ಕೊಡ್ತೀನಿ, ಅದಕ್ಕೂ ಕೊಡ್ತೀನಿ, ಆದ್ರೆ ಅದಕ್ಕೂ ಮುಂಚೆ ನನ್ನತ್ರ ಇರೋ ಪೊರ್ಕೆನ ತಗೊಳ್ಬೇಕು ನೀನು. ಬೇಕಿದ್ರೆ ನಾನೇ ನಿನ್ಗೆ ಎಲ್ಲದಕ್ಕೂ ದುಡ್ಡು ಕೊಡ್ತೀನಿ ಹೇಳ್ತಾ ಅವಳತ್ರ ಇದ್ದಿದ್ ಮ್ಯಾಜಿಕ್ ಪೊರ್ಕೆನ ಅವನ್ಗೆ ತೋರ್ಸಿದ್ಲು. ಆ ಪೊರ್ಕೆನ ನೋಡಿದ ಆ ವ್ಯಾಪಾರಿ,
ಅಬ್ಬಾ, ತುಂಬಾ ಮಸ್ತಾಗಿದೆ, ಅಚ್ಚು ಹೊಸ ಥರನೇ ಇದೆ ಅನ್ಸುತ್ತೆ. ಹುಚ್ಚು ಮುಖದವಳು, ಇಂಥ ಒಳ್ಳೆ ಪೊರ್ಕೆ ಕೊಟ್ಟು ದುಡ್ಡು ಕೂಡ ಅವಳೇ ಕೊಡ್ತಾಳಂತಲ್ಲಪ್ಪ. ಅಂದ್ರೆ ಏನೋ ಬೇರೆ ವಿಷಯ ಇರ್ಬೇಕು ಅನ್ಸುತ್ತೆ ಕಣಪ್ಪ. ಇವಳಿಗೆ ಮೋಸ ಮಾಡ್ಬಿಟ್ಟು ಇನ್ನೂ ತುಂಬಾ ದುಡ್ಡು ಮಾಡ್ಕೊಂಬಿಡ್ಬೋದು
ಅನ್ಕೊಂಡ ಅವನ್ ಮನ್ಸಲ್ಲಿ
ಅಯ್ಯೋ, ನನಗಿದೆಲ್ಲ ಬೇಡಮ್ಮ, ನನ್ಗೆ ದುಡ್ಡು ಕೊಟ್ಬಿಡು, ನಾನು ಮುಂದಕ್ಕೆ ಹೋಗ್ತೀನಿ
ಅಂತ ಹೇಳ್ದ. ಸರಿ ತಗೋ, ಒಂದ್ 100 ರೂಪಾಯಿ ತಗೋ.
150 ರೂಪಾಯಿ ಕೊಟ್ಬಿಡಿ, ನಾನು ಇಸ್ಕೊಂಡು ಹೋಗ್ಬಿಡ್ತೀನಿ. ಇಲ್ಲ ಅಂದ್ರೆ ಅದನ್ನ ನೀವೇ ಇಟ್ಕೊಳ್ಳಿ, ನಾನು ಸುಮ್ಮನೆ ಹೋಗ್ತೀನಿ, ಪೊರ್ಕೆ ಕೊಡಿ.
ಆ ರೀತಿ ಹೇಳ್ದ ಚಂದ್ರಕಾಂತಾಳ್ನ ಪರೀಕ್ಷೆ ಮಾಡಕ್ಕೆ. ಹೇಗಾದ್ರೂ ಆ ಪೊರ್ಕೆನ ತೊಲಗಿಸ್ಬೇಕು ಅಂತ ಚಂದ್ರಕಾಂತ ಸರಿ ಅಂದ್ಲು. ನಡ್ದಿದ್ದನ್ ಎಲ್ಲ ನೋಡಿದ್ ಸೂರ್ಯಕಾಂತ ಆಶ್ಚರ್ಯಪಟ್ರು. ಸೊಸೆ ಮೇಲೆ ತುಂಬಾ ಕೋಪ ಬಂತು. ಹೇಗಾದ್ರೂ ಮಾಡಿ ಸೊಸೆಗೆ ಒಳ್ಳೆ ಬುದ್ಧಿ ಕಲಿಸ್ಬೇಕು ಅನ್ಕೊಂಡ್ರು. ತಕ್ಷಣ ಆ ಮ್ಯಾಜಿಕ್ ಗ್ಲೋಬ್ ಒಳಗೆ ನೋಡ್ತಾ ಏನೋ ಒಂದು ಮಂತ್ರನ ಹೇಳಿದ್ರು. ಮ್ಯಾಜಿಕ್ ಪೊರ್ಕೆನ ಹಿಡಿದ ಆ ವ್ಯಾಪಾರಿ ತನ್ನ ಹೆಂಡತಿಗೆ ಆ ಮ್ಯಾಜಿಕ್ ಪೊರ್ಕೆನ ತೋರಿಸ್ತಾ
ನೋಡು, ಇದು ಎಷ್ಟು ತುಂಬಾ ಚೆನ್ನಾಗಿದೆ ಅಂತ
ಅಂತ ತನ್ನ ಹೆಂಡತಿ ಜೊತೆ ಹೇಳುವಾಗ ಆ ಮ್ಯಾಜಿಕ್ ಪೊರ್ಕೆ ಒಂದು ಸಾರಿಗೆ ಗಾಳಿಗೆ ಹಾರಿ ಅವ್ರಿಬ್ಬರನ್ನ ಚೆನ್ನಾಗ್ ಹೊಡೆದ್ಬಿಡ್ತು. ಅಯ್ಯಮ್ಮ ಅಯ್ಯಮ್ಮ, ಏನಯ್ಯ ಇದು ಹಿಂಗ್ ಹೊಡಿತಾ ಇದೆ? ಎಲ್ಲಿಂದ ತಂದೆ ಇದನ್ನ? ಅಯ್ಯಬ್ಬಾ, ಅಯ್ಯಯ್ಯೋ, ಎಲ್ಲಿಂದ ತಂದೆ ಈ ಪೊರ್ಕೆನ? ಅವ್ರ ಮುಖಕ್ಕೆ ಹೋಗಿ ಬಿಸಾಕೋ ಹೋಗು ಅಂತ ಹೇಳ್ತಾ ತಲೆ ಚಚ್ಕೊಂಡ್ಲು. ಅಷ್ಟ್ರಲ್ಲಿ ಆ ಮ್ಯಾಜಿಕ್ ಪೊರ್ಕೆ ದಾರಿ ಉದ್ದಕ್ಕೂ ಆ ವ್ಯಾಪಾರಿನ ಹೊಡೆದು ಅಟ್ಟಾಡಿಸ್ಕೊಂಡ್ ಬಂತು.
ಅಯ್ಯೋ ಅಯ್ಯೋ ಅಮ್ಮೋ, ಅಯ್ಯೋ ಇದೇನಪ್ಪ ಹಿಂಗ್ ಹೊಡಿತೈತೆ ಇದು, ಅಯ್ಯೋ ಅಯ್ಯೋ ಇದೇನಪ್ಪ ಈ ಪೊರ್ಕೆ ಹಿಂಗ್ ಹೊಡಿತೈತೆ ನನಗೆ, ಅಪ್ಪ ಅಯ್ಯೋ ಅಮ್ಮ, ಕಾಪಾಡಿ.
ಇದನ್ನೆಲ್ಲ ಮ್ಯಾಜಿಕ್ ಗ್ಲೋಬ್ ಮೂಲಕ ನೋಡ್ತಾ ಇದ್ದಿದ್ ಸೂರ್ಯಕಾಂತ ನಗ್ತಾ ಇದ್ರು. ಹಾಗೆ ಮನೆ ಬಾಗಿಲ್ ಕಡೆ ನೋಡಿದ್ರು. ಯಾರೋ ಬಾಗಿಲ್ ಬಡ್ದಂತೆ ಚಂದ್ರಕಾಂತ ಬಾಗಿಲ್ನ ತೆಗೆದ್ಲು. ಅಲ್ಲಿ ಮೈಯೆಲ್ಲ ಗಾಯ ಆಗಿದ್ದ ಆ ವ್ಯಾಪಾರಿ ಕಾಣಿಸ್ಕೊಂಡ. ನೀವು?
ನಾನಮ್ಮ ಮೊನ್ನೆ ನೀವು ಕೊಟ್ಟಿದ್ದ ಪೊರ್ಕೆ ತಗೊಂಡ್ನಲ್ವಾ, ಅವನು ಕಾಸು ಕೊಟ್ಟು ಈ ಥರ ಮಾಡಿ ಕಳ್ಸಿದಿರಲ್ಲ, ಇಲ್ಲಿ ನೋಡು, ತುಂಬ ಒಳ್ಳೇದಾಯ್ತು, ತಗೊಳ್ಳಿ ನಿಮ್ಮ ಪೊರ್ಕೆ ನೀವೇ ಇಟ್ಕೊಳ್ಳಿ
ಅಂತ ಬೇಡಿಕೊಂಡ. ಬೇಡ ಬೇಡ, ನನಗೆ ಪರ್ಕೆ ಬೇಡ, ಇಷ್ಟಕ್ಕೂ ನಿನ್ನತ್ರ ತಗೊಂಡಿದ್ ಪರ್ಕೆ ನನ್ನತ್ರ ಮುರ್ದೋಯ್ತು ಅಂತ ಹೇಳಿದ್ಲು.
ಬೇಡ ತಾಯಿ ಬೇಡ, ನಿನ್ ಸವಾಸನೂ ಬೇಡ, ನಿನ್ ಪೊರ್ಕೆ ಸವಾಸನೂ ಬೇಡ, ಎರಡು ನೀನೇ ಇಟ್ಕೋ, ನಾನು ಬರ್ತೀನಿ ತಾಯಿ ಬರ್ತೀನಿ.
ಅಂತ ಹೇಳ್ತಾ ಆ ಮ್ಯಾಜಿಕ್ ಪೊರ್ಕೆನ ಅಲ್ಲೇ ಬಿಸಾಕಿ ಓಡೋದ. ಯಾರು ಯಾರ್ ಬಂದಿದ್ದಿದ್ದು ಅಂತ ಹೇಳ್ತಾ ಏನೂ ಗೊತ್ತಿಲ್ದ ಹಾಗೆ ಹೊರಗ್ ಬಂದ್ರು ಸೂರ್ಯಕಾಂತ. ಹಬ್ಬಾ, ಯಾರೂ ಇಲ್ಲ ಅತ್ತೆಮ್ಮ ಹೇಳ್ತಾ ಆ ಮ್ಯಾಜಿಕ್ ಪೊರ್ಕೆನ ಬಚ್ಚಿಡಕ್ ಹೋದ್ಲು. ಸೂರ್ಯಕಾಂತನ ನೋಡಿದ್ದ ಆ ಮ್ಯಾಜಿಕ್ ಪೊರಕೆ ಗಾಳಿಗೆ ಹಾರಿ ತಾಯಿ ಹತ್ರ ಸೇರೋ ಚಿಕ್ಕ ಮಗು ಹಾಗೆ ಅವರ ಪಕ್ಕದಲ್ಲೇ ನಿಲ್ಲಿತು. ಅದನ್ ನೋಡ್ತಾ ಆನಂದದಲ್ಲಿ ತಪ್ಕೊಂಡ್ರು ಸೂರ್ಯಕಾಂತ. ಸೂರ್ಯಕಾಂತಾಳ ಕೈಯಲ್ಲಿದ್ದ ಆ ಪೊರಕೆ ತಾನಾಗೆ ಗಾಳಿಗೆ ಹಾರಿ ಮನೆ ಪೂರ್ತಿ ಸ್ವಚ್ಛ ಮಾಡಲು ಆರಂಭಿಸಿತು. ಅದನ್ನು ನೋಡಿ ಆಶ್ಚರ್ಯಪಟ್ಟಳು ಚಂದ್ರಕಾಂತ. ಇದು ನನಗೆ ನಮ್ಮ ಅತ್ತೆಯವ್ರು ಕೊಟ್ಟಿದ ಮ್ಯಾಜಿಕ್ ಪೊರಕೆ, ನೀನಿದನ್ನ ಚಿನ್ನದ ಬಗ್ಗೆ. ಇದನ್ನೆಲ್ಲ ನೋಡ್ತಾ ಇದ್ದಿದ್ದ ಅತ್ತೆ ಸೂರ್ಯಕಾಂತ ಮುಖಾನ ತಿರುಗಿಸ್ಕೊಂಡ್ರು. ಇಷ್ಟು ಅಂದಗಾತಿ ಈ ಮನೆಗ್ ಸೊಸೆಯಾಗ್ ಬರ್ಬೇಕಂದ್ರೆ ನನ್ ಗಂಡ ಎಷ್ಟು ಅದೃಷ್ಟ ಮಾಡಿದ್ನೋ ಏನೋ. ಮೇಕಪ್ ಮಾಡ್ಕೊಳ್ತಾ ಅಷ್ಟಕ್ಕೂ ಅತ್ತೆ ಅಲ್ಲಿ ಕೂತಿದ್ದನ್ನ ಮರ್ತೇ ಹೋದ್ಲು. ಅವ್ರನ್ನ ಗಮನಿಸ್ದೇ ಇರೋ ಸೊಸೆನ ನೋಡಿದ್ಮೇಲೆ ಅವ್ರಿಗೆ ಮೈಯೆಲ್ಲ ಉರ್ದೋಯ್ತು. ಯಾವಾಗ್ ನೋಡಿದ್ರು ಆ ಕನ್ನಡಿಗೆ ಹಲ್ಲಿ ಅಂಟ್ಕೊಂಡಂಗ್ ಅಂಟ್ಕೊಂಡಿರ್ತಾಳೆ ಆಗ್ಲಿ, ಅತ್ತೆಗ್ ಬಂದು ಒಂದಷ್ಟ್ ಸಹಾಯ ಮಾಡೋಣ ಅನ್ನೋಷ್ಟು ಬುದ್ಧಿನೇ ಇಲ್ಲ ಈ ಹುಡ್ಗಿಗೆ. ಬೆಳಗ್ಗೆ ಎದ್ದಾಗ್ಲಿಂದ ಹೊತ್ತು ಮುಳುಗೋವರ್ಗೂ ಇದೇ ಕೆಲ್ಸ. ಮಾಯಗನ್ನಡಿ ಮಾಯಗನ್ನಡಿ, ಅದ್ ಎಲ್ಲಿಂದ ವಕ್ಕರ್ಸ್ಕೊಂತ ಇದು ಹಂಗ್ ಹೇಳ್ತಿದ್ದಂಗೆ ಪಟ್ಟಂತ ಚಂದ್ರಕಾಂತ ಇಟ್ಕೊಂಡಿದ್ದಿದ್ ಕನ್ನಡಿ ಹೊಡ್ದೋಯ್ತು. ಅಷ್ಟೊತ್ತು ಅವಳ ಅಂದಾನ ನೋಡ್ಕೊಂಡು ಹೊಗಳ್ಕೊಂತ ಇದ್ದಿದ್ ಚಂದ್ರಕಾಂತ ಕನ್ನಡಿ ಒಡ್ದೋಗಿದ್ ನೋಡಿ ಬೇಜಾರಾದ್ಲು.
ನನ್ ತವ್ರ ಮನೆಯಿಂದ ಎಷ್ಟೋ ಪ್ರೀತಿಯಿಂದ ತಂದಿದ್ದ ಅಂದವಾದ ಕನ್ನಡಿ ಯಾರ್ ಕಣ್ಣು ಬಿತ್ತೋ, ಯಾರ್ ಕಣ್ಣೀರ್ ತಾಕ್ತೋ ಹೇಳ್ತಾ ವಿಪರೀತ ಅಳ್ತಿದ್ಲು. ಅದನ್ ನೋಡಿ ಆನಂದಿಸ್ತಿದ್ದ ಸೂರ್ಯಕಾಂತ ಸೊಸೆ ಹತ್ರ ಬಂದು, ಸುಮ್ನಿರಮ್ಮ, ನಿನ್ನ ಅಂದಕ್ಕೆ ಆ ಕನ್ನಡಿ ಆದ್ರೂ ಏನಾಗುತ್ತೆ ಹೇಳು? ಅದಕ್ಕೆ ಚೂರಾಯ್ತು. ನಿನ್ನ ಅಂದನ್ ನೋಡ್ತಾ ಅದು ಇಷ್ಟಿನ ಇದ್ದಿದ್ದೇ ಹೆಚ್ಚು ಅಂತ ವ್ಯಂಗ್ಯವಾಗಿ ಮಾತಾಡಿದ್ರು. ಆ ಇಡೀ ದಿನ ಚಂದ್ರಕಾಂತಾಳಿಗೆ ನಿದ್ದೆನೂ ಬಂದಿಲ್ಲ, ಊಟನೂ ಸೇರಿಲ್ಲ. ಆಲೋಚನೆ ಎಲ್ಲ ಆ ಒಡ್ದೋಗಿದ್ ಕನ್ನಡಿ ಮೇಲೆ ಇತ್ತು. ಸೊಸೆ ಕನ್ನಡಿ ಬಗ್ಗೆನೇ ಯೋಚಿಸಿ ದುಃಖ ಪಡ್ತಿದ್ದಿದ್ ತಿಳಿದ ಸೂರ್ಯಕಾಂತ ಸೊಸೆಗೆ ಸಮಾಧಾನ ಹೇಳಕ್ಕೆ ಹೋದ್ರು. ಸುಮ್ನಿರಮ್ಮ, ನೀನ್ ಅಳ್ತಾ ಇದ್ರೆ ಒಡ್ದೋಗಿರೋ ಕನ್ನಡಿ ಬಂದ್ಬಿಡುತ್ತಾ? ಇಲ್ ನನ್ ಮಾತ್ ಕೇಳು, ನನ್ನ ಹತ್ರ ಇರೋ ಕನ್ನಡಿನ ಕೊಡ್ತೀನಿ, ಹೊಸಾದನ್ನ ತಗೊಳ್ಳೋವರ್ಗೂ ಇದನ್ನ ಉಪಯೋಗ್ಸು ಅಂತ ಹೇಳ್ತಾ ಸೊಸೆಗೋಸ್ಕರ ಅವರ ಹಳೆ ಟ್ರಂಕ್ ಪೆಟ್ಟಿಗೆಯಿಂದ ಒಂದು ಕನ್ನಡಿನ ತೆಗೆದುಕೊಟ್ರು. ತಗೋ, ಇದೊಂದು ಮ್ಯಾಜಿಕ್ ಕನ್ನಡಿ. ಇದನ್ನ ನಾನ್ ನಮ್ ತವ್ರ ಮನೆಯಿಂದ ತಂದಿದ್ದು. ಇದ್ರಲ್ ನೀನು ಎಷ್ಟು ಅಂದವಾಗ್ ಬೇಕೋ ಅಷ್ಟು ಅಂದವಾಗ್ ಕಾಣ್ತೀಯ. ಇದ್ರ ವಿಶೇಷ ಏನಂದ್ರೆ, ನೀನಿದ್ರಲ್ ನೋಡ್ಕೊಂಡು ಯಾರನ್ನಾರು ನೆನ್ಸ್ಕೊಂಡೆ ಅನ್ಕೋ, ನೀನ್ ಅವ್ರ ರೂಪಕ್ ಬದ್ಲಾಗ್ತೀಯ. ಅದಕ್ಕೆ ಹುಷಾರಾಗಿರು. ನೀನೇನಾದ್ರೂ ಈ ಕನ್ನಡಿ ಮುಂದೆ ಕುತ್ಕೊಂಡು ಯಾವ್ದಾದ್ರೂ ನಾಯಿನೋ ಕತ್ತೆನೋ ನೆನ್ಸ್ಕೊಂಡ್ರೆ ಅದಾದ್ಮೇಲೆ ಮಾಡಕ್ ಏನೂ ಇಲ್ಲ, ಸರ್ಕಸ್ ಅವರೋ ಝೂ ಅವರೋ ಬಂದು ಹಿಡ್ಕೊಂಡೋಗ್ತಾರೆ ಅಂತ ಹೇಳ್ತಾ ಆ ಕನ್ನಡಿನ ಚಂದ್ರಕಾಂತ ಕೈಯಲ್ಲಿ ಕೊಟ್ಟು ಹೋದ್ರು. ಏನು, ಈ ಹಳೆ ಕನ್ನಡಿ ಮ್ಯಾಜಿಕ್ ಮಿರರಾ? ಮತ್ತೆ ಈ ಕನ್ನಡಿಯಲ್ಲಿ ಇಷ್ಟು ಮ್ಯಾಜಿಕ್ ಇದ್ರೆ ನಮ್ಮ ಅತ್ತೆ ಯಾಕೆ ಹೀಗಿರ್ತಾರೆ ಹೇಳು ಹೇಳ್ತಾ ಅದ್ರ ಕಡೆ ನೋಡಿದ್ಲು. ತಗೋ, ಈ ಮುದ್ಕಿ ಎಲ್ಲ ಸುಳ್ಳೇ ಹೇಳ್ತಾಳೆ ಯಾವಾಗ್ಲೂ. ಹಾಗಿದ್ರೆ ನನ್ ಕತ್ರಿನಾ ಕೈಫ್ ತರ ಕಾಣಿಸ್ಬೇಕಂದ್ರೆ ಕಾಣಿಸ್ತೀನಾ ಹೇಳ್ತಾ ಕನ್ನಡಿ ಒಳಗ್ ನೋಡಿದ್ಲು. ಶಾಕು! ಆ ಕ್ಷಣ ಕನ್ನಡಿಯಲ್ಲಿ ತನ್ನ ರೂಪ ಕತ್ರಿನಾ ಕೈಫ್ ತರ ಬದ್ಲಾಗಿದ್ದನ್ ನೋಡಿ ಆಶ್ಚರ್ಯಪಟ್ಲು ಚಂದ್ರಕಾಂತ. ಆ ರೀತಿ ಕನ್ನಡಿಯನ್ನ ನೋಡ್ತಾ ಇದ್ದಿದ್ ಚಂದ್ರಕಾಂತಳಿಗೆ ಒಂದ್ ಐಡಿಯಾ ಬಂತು. ಈ ಕನ್ನಡಿ ನಿಜವಾಗ್ಲೂ ಮ್ಯಾಜಿಕ್ ಮಿರರ್ ಆದ್ರಿಂದ ಇಷ್ಟು ದಿನ ಅವಳಿಗ್ ತೊಂದ್ರೆ ಕೊಟ್ಟಿದ್ದ ಅತ್ತೆನ ಹಿಡ್ಕೊಂಡು ಅವ್ರಿಗೊಂದು ಒಳ್ಳೆ ಪಾಠ ಕಲ್ಸ್ಬೇಕನ್ಕೊಂಡ್ಲು. ಮರುದಿನ ಸೂರ್ಯಕಾಂತ ಗಂಡ ಸುಬ್ಬಾರಾವ್ ಮನೆಯಿಂದ ಹೊರಗಡೆ ಹೋಗಿದ್ದನ್ ನೋಡ್ತಾ ಚಂದ್ರಕಾಂತ ಕನ್ನಡಿ ಒಳಗ್ ನೋಡ್ತಾ, ನಾನೀಗ ನಮ್ಮ ಮಾವನೋರ್ ತರ ಬದ್ಲಾಗ್ಬೇಕು ಅನ್ಕೊಂಡ್ಲು. ಅನ್ಕೊಂಡಿದ್ ತಕ್ಷಣನೇ ಚಂದ್ರಕಾಂತ ಸುಬ್ಬಾರಾವ್ ತರ ಬದ್ಲಾಗ್ಬಿಟ್ಲು. ಆ ರೀತಿ ಸುಬ್ಬಾರಾವ್ ತರ ಬದ್ಲಾಗಿದ್ ಚಂದ್ರಕಾಂತ ಗಟ್ಟಿಗೆ ಕೂಗುದ್ಲು.
ಏ ಕಾಂತ, ಕಾಂತ, ಎಲ್ಲಿದೀಯೇ?
ಎಷ್ಟು ಸಲ ಕೂಗ್ಬೇಕೆ ನಿನ್ನ?
ಅದನ್ ಕೇಳಿ ಎದ್ದು ಬಿದ್ದು ಬಂದ್ರು ಸೂರ್ಯಕಾಂತ.
ಏನೇ ಪಿಳಿ ಪಿಳಿ ಕಣ್ಬಿಟ್ಕೊಂಡು ಹಂಗೆ ನೋಡ್ತಿದ್ಯಾ ಯಾಕೆ? ಹಾ, ಹೋಗು, ಒಳಗಡೆ ಹೋಗಿ ನಿನ್ನೆ ಕೊಟ್ಟಿದ್ದ ದುಡ್ಡನ್ನ ತಗೊಂಡ್ ಬಾ ಹೋಗು
ಅಂತ ಗೆದರ್ಸಿದ್ಲು. ಪಾಪ ಸೂರ್ಯಕಾಂತ ತಲೆ ತಗ್ಗಿಸ್ಕೊಂಡು ಒಳಗಡೆ ಹೋಗಿ ರೂಪಾಯಿನ ತಂದು ಕೊಟ್ಲು. ಆ ದುಡ್ಡು ತಗೊಂಡ್ ಚಂದ್ರಕಾಂತ ಹೊರಗಡೆ ಹೊರಟ್ಲು. ಅವಳತ್ತೆನ ಸುಲಭವಾಗಿ ಮೋಸ ಮಾಡಿದ್ದಕ್ಕೆ, ಅತ್ತೆಗೆ ಚೆನ್ನಾಗ್ ಬೈದಿದ್ದಕ್ಕೆ, ಕೈ ತುಂಬಾ ದುಡ್ಡನ್ ತಗೊಂಡಿದ್ದಕ್ಕೆ ತುಂಬಾನೇ ಸಂತೋಷ ಪಟ್ಲು. ಆ ದುಡ್ನಿಂದ ಒಳ್ಳೆ ರೇಷ್ಮೆ ಸೀರೆ ಕೊಂಡ್ಕೊಂಡ್ಲು, ಮಲ್ಟಿಪ್ಲೆಕ್ಸಲ್ಲಿ ಸಿನಿಮಾ ನೋಡಿದ್ಲು, ಐಸ್ ಕ್ರೀಮ್ ಪಾರ್ಲರ್ಗೋಗಿ ಅವಳಿಗಿಷ್ಟವಾದ ಐಸ್ ಕ್ರೀಮ್ ತಿಂದು ಎಂಜಾಯ್ ಮಾಡಿದ್ಲು. ಈ ರೀತಿ ದಿನ ಮಾವನವ್ರ ಹೊರಗಡೆ ಹೋದ್ಮೇಲೆ ಚಂದ್ರಕಾಂತ ಮಾವನವ್ರ ತರ ಬದ್ಲಾಗಿ ಅತ್ತೆ ಮೇಲೆ ರಿವೆಂಜ್ ತಗೊಳ್ಳೋಳು. ಈ ರೀತಿ ಸ್ವಲ್ಪ ದಿನ ಕಳೆದ್ಮೇಲೆ ಒಂದು ದಿನ ಚಂದ್ರಕಾಂತ ಮಾವನೋರು ತುಂಬಾ ಸಿಟ್ಟಿನಿಂದ ಹೊರಗಡೆಯಿಂದ ಮನೆಗ್ ಬಂದ್ರು.
ಛೀ ಥೂ, ಪ್ರಪಂಚ ಪೂರ ಹಾಳಾಗೋಗಿದೆ. ದುಡ್ಡು ಇಸ್ಕೊಬೇಕಾದ್ರೆ ಕೊಡ್ತೀನಣ್ಣ ಅಂತಾರೆ, ನಾವು ಕೇಳಕ್ ಹೋದಾಗ ಕೊಡ್ತೀನಿರಣ್ಣ ಅಂತಾರೆ. ನನ್ನ ಕೋಪ ಬರೋ ಥರನೇ ಮಾತಾಡ್ತಾರೆ ಒಬ್ಬೊಬ್ರು
ಅಂತ ಹೇಳ್ತಾ ಕೋಪ ಮಾಡ್ಕೊಂಡ್ರು. ಅವ್ರ ಹೆಂಡ್ತಿನ ಕರೆದು,
ಏ ಕಾಂತಾ, ಮೊನ್ನೆ ನಿನ್ ಕೈಗೆ ದುಡ್ಡು ಕೊಟ್ನಲ್ವಾ ಒಳಗಡೆ ಇಟ್ಟಿರೋ ಅಂತ, ಅದನ್ನ ತಗೊಂಡ್ ಬಾ ಹೋಗು, ಇವಾಗ ಅದ್ರಲ್ಲಿ ಸ್ವಲ್ಪ ಕೆಲಸ ಇದೆ
ಅಂತ ಕೇಳಿದ್ರು. ಇದನ್ನ ಕೇಳಿದ್ ಸೂರ್ಯಕಾಂತ ಆಶ್ಚರ್ಯವಾಗಿ, ಊರ್ನವ್ರು ಹೇಳೋದಲ್ಲ, ನಿನಗ್ ನಿಜ್ವಾಗ್ಲೂ ದಿಮಾಕ್ ಹತ್ತಿದೆ, ಆ ದುಡ್ಡನ್ನ ಅವತ್ತೇ ನಿನ್ ಕೈಲ್ ಕೊಟ್ನಲ್ಲ ಅಂತ ಹೇಳಿದ್ರು.
ಅಯ್ಯೋ, ನನಗೆ ಯಾವಾಗ ಕೊಟ್ಟಿಯೇ?
ಯಪ್ಪಾ, ಸರಿಯಾಗಿದ್ಯಾ ನೀನು? ಯಾಕೆ ಅವತ್ತು ನಿನ್ ಕೋಪದಿಂದ ಬಂದಿಲ್ವಾ? ಅವತ್ತು ನೀನ್ ಕೇಳ್ತಾ ಇದ್ದಂಗ್ಲೇ ನಾನ್ ತೆಗೆದ್ ಕೊಟ್ಟಿಲ್ವಾ? ಇವಾಗ ಎಲ್ಲಿದೆ ನನ್ ಕೈಲ್ ದುಡ್ಡು? ಇದನ್ನೆಲ್ಲ ಕೇಳ್ತಾ ಇದ್ದಿದ್ ಚಂದ್ರಕಾಂತ ಪಕ್ಕದಲ್ಲಿದ್ದು ನಗ್ತಾ ಇದ್ಲು. ಮರುದಿನ ಸುಬ್ಬಾರಾವು ಮನೆಯಿಂದ ಹೊರಗಡೆ ಹೋಗ್ತಾ ಇದ್ದಂಗೆ ಚಂದ್ರಕಾಂತ ಎಂದಿನಂತೆ ಸುಬ್ಬಾರಾವ್ ತರ ಬದ್ಲಾಗಿ ಅತ್ತೆನ ಅಳಿಸ್ತಾ ಇದ್ಲು. ಅಷ್ಟ್ರಲ್ಲಿ ಅವ್ರ ಕೈ ಚೀಲನ ಮರ್ತ ಸುಬ್ಬಾರಾವ್ ಮತ್ತೆ ವಾಪಸ್ ಮನೆಗ್ ಬಂದ್ರು. ಅಲ್ಲಿ ತನ್ನ ಹಾಗೆ ಇದ್ದ ಇನ್ನೊಬ್ಬರನ್ನ ನೋಡಿ ಆಶ್ಚರ್ಯಪಟ್ರು. ಇಬ್ಬರು ಸುಬ್ಬಾರಾವ್ನ ನೋಡಿ ಸೂರ್ಯಕಾಂತನೂ ಆಶ್ಚರ್ಯಪಟ್ಲು. ಇಬ್ರಲ್ಲಿ ಯಾರವಳ್ ಗಂಡ ಅನ್ನೋದು ಗೊತ್ತಾಗ್ಲೇ ಇಲ್ಲ. ಇಷ್ಟ್ರಲ್ಲಿ ನಾನೇ ಸುಬ್ಬಾರಾವ್ ಅಂತ ಹೇಳ್ದಾಗ ಇಲ್ಲ ಇಲ್ಲ ನಾನೇ ಸುಬ್ಬಾರಾವ್ ಅಂತ ಇಬ್ರು ಜಗಳ ಆಡಿದ್ರು.
ಇವನ್ ಯಾರೋ ನನ್ನ ವೇಷ ಹಾಕೊಂಡು ಎಲ್ರಿಗೂ ಮೋಸ ಮಾಡ್ತಾ ಇದ್ದಾನೆ. ಇವನೇ ಎಲ್ಲರ ಹತ್ರಕ್ಕೂ ಹೋಗಿ ನನಗೆ ಬರ್ಬೇಕಾಗಿರೋ ದುಡ್ಡು ಇಸ್ಕೊಂಡು ನಾನೇ ಇಸ್ಕೊಂಡಿದ್ದೀನಿ ಅನ್ನೋ ಥರ ಎಲ್ರೂ ನಂಬಿಸ್ತಾ ಇದ್ದಾನೆ.
ಸೂರ್ಯಕಾಂತಳಿಗೆ ವಿಷಯ ಅರ್ಥ ಆಯ್ತು. ಆದ್ರೆ ಸೊಸೆಗೆ ಬುದ್ಧಿ ಕಲಿಸ್ಬೇಕಂತ, ನಿಮ್ಮಲ್ಲಿ ನನ್ ನಿಜ್ವಾದ್ ಗಂಡನಿಗೆ ನನ್ ಏಟ್ ಹೇಗಿರುತ್ತೋ ಚೆನ್ನಾಗ್ ಗೊತ್ತು, ಎರಡ್ ಬಿಟ್ರೆ ಇಬ್ಬರಿಗೂ ನನ್ ನಿಜವಾದ್ ಗಂಡ ಹೊರಗಡೆ ಬರ್ತಾನೆ
ಸರಿ
ಹೇಳಿದ್ಲು ಸುಬ್ಬಾರಾವ್ ತರ ಬದ್ಲಾಗಿ ಚಂದ್ರಕಾಂತ. ಗಟ್ಟಿಯಾಗಿ ತನ್ನ ಕೈಯಿನಿಂದ ಸೊಸೆ ತಲೆ ಮೇಲೆ ಸರಿಯಾಗಿ ಕುಟ್ಟಿದ್ಲು.
ಸತ್ನಲ್ಲಪ್ಪ ನಾನು ಅಂತ ಗೋಗರದ್ಲು ಚಂದ್ರಕಾಂತ.
ಅಯ್ಯಮ್ಮೋ, ಇವಳ ಹತ್ರ ಒದೆ ತಿನ್ನೋ ಬದಲು ಓಡೋಗೋದು ಒಳ್ಳೇದು.
ಅನ್ಕೊಂಡು ಓಡೋದ ಸೂರ್ಯಕಾಂತ ನಿಜವಾದ್ ಗಂಡ. ಆವಾಗ ಸೂರ್ಯಕಾಂತ ಅವ್ರ ಮ್ಯಾಜಿಕ್ ಮಿರರ್ನ ತಗೊಂಬಂದು ಅದನ್ನ ಹೊಡ್ದಾಕ್ತಾ ಇದ್ದಂಗೆ ಆ ಮ್ಯಾಜಿಕ್ ಎಲ್ಲ ಹೋಗಿ.